Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಶಿಕ್ಷಕರು ಸಮಾಜದ ದೀಪವಿದ್ದಂತೆ, ಸದಾ ದೀಪವು ಬೆಳಗಲಿ ಎಂದು ಹಾರೈಸಿದ MLC ಮಂಡೇಪಂಡ ಸುಜಾಕುಶಾಲಪ್ಪ. ಗೋಣಿಕೊಪ್ಪಲುವಿನ ಕಾಪ್ಸ್ ವಿದ್ಯಾಸಂಸ್ಥೆಯಲ್ಲಿ ಜರುಗಿದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ. ಪೊನ್ನಂಪೇಟೆ ಹಾಗೂ ವಿರಾಜಪೇಟೆ ತಾಲೂಕಿನ ವತಿಯಿಂದ ನಡೆದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದ ವಿಧಾನ ಪರಿಷತ್ ಸದಸ್ಯರಾದ ಸುಜಾಕುಶಾಲಪ್ಪ. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾದ ತೀತಿರ ಧರ್ಮಜ ಉತ್ತಪ್ಪ. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಶಿಕ್ಷಕ ಬಾಂಧವರು, ನಿವೃತ್ತ ಶಿಕ್ಷಕರಿಗೆ ಹಾಗೂ ಪ್ರಶಸ್ತಿ ವಿಜೇತ ಶಿಕ್ಷಕರಿಗೆ ಸಮಿತಿಯ ವತಿಯಿಂದ ಸನ್ಮಾನ ಗೌರವ. ಶಿಕ್ಷಣ ಇಲಾಖೆಯ ಜಿಲ್ಲಾ ಮಟ್ಟದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳ ಉಪಸ್ಥಿತಿ. ಮಾದಂಡ ತಿಮ್ಮಯ್ಯನವರ ಸಂಚಾಲಕತ್ವದಲ್ಲಿ ಯಶಸ್ವಿಯಾಗಿ ಜರುಗಿದ ಶಿಕ್ಷಕರ ದಿನಾಚರಣೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಜಾನ್ಸನ್, ಕಾಳಿಮಾಡ ಪ್ರಶಾಂತ್ ಸೇರಿದಂತೆ ಗಣ್ಯರ ಪಾಲ್ಗೊಳ್ಳುವಿಕೆ.
ರಾಜ್ಯ ಪ್ರಶಸ್ತಿಯನ್ನು ಪಡೆಯುವ ಮೂಲಕ ಕೊಡಗು ಜಿಲ್ಲೆಗೆ ಕೀರ್ತಿಯನ್ನು ತಂದಂತಹ ಶ್ರೀ ಕುಮಾರ್ ಅವರೇ, ಇವತ್ತು SSLC ಪರೀಕ್ಷೆಯಲ್ಲಿ ICSE, CBSE ರಾಜ್ಯ ಪಠ್ಯಕ್ರಮ ಎಲ್ಲದರಲ್ಲೂ ಕೂಡ ವಿಶೇಷ ಸ್ಥಾನವನ್ನು ಗಳಿಸಿ ಪುರಸ್ಕೃತರಾದಂತಹ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಸುದೀರ್ಘ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾಗಿರ್ತಕ್ಕಂತಹ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳೇ, ಎಲ್ಲ ಪುರಸ್ಕೃತ ಬಂಧುಗಳೇ ಮತ್ತು ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥ ಎಲ್ಲ ಶಿಕ್ಷಕ ಬಂಧುಗಳೇ, ನಾನೇನು ಹೊಸದನ್ನು ಏನು ಹೇಳಲ್ಲ. ಇಲ್ಲಿ ನಮ್ಮ ಪ್ರಧಾನ ಭಾಷಣಕಾರರು ಕೆಲವು ವಿಷಯಗಳನ್ನು ಬಹಳ ಸೂಚ್ಯವಾಗಿ ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂತಂದ್ರೆ, we are not worried about percentage, ಅದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳೋಣ. We have to worry about the placement. Percentage ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳೋದು ಬೇಡ. 90, 95 ತೆಗೆದುಕೊಂಡ ತಕ್ಷಣ ಉದ್ಯೋಗ ಸಿಗೋದಿಲ್ಲ ಅಥವಾ ಒಳ್ಳೆಯ ಸಮಾಜಕ್ಕೆ ಪೂರಕವಾದಂಥ ವ್ಯಕ್ತಿ ಆಗೋದಿಲ್ಲ. ಪ್ಲೇಸ್ಮೆಂಟ್ ಆಗೋ ಹಾಗೆ ನಾವು ಚಿತ್ರಣವನ್ನು ಕೊಡಬೇಕಾಗ್ತದೆ. ಇವತ್ತು ನಾವು ಯಾಕೆ ಸರ್ವಪಲ್ಲಿ ರಾಧಾಕೃಷ್ಣನವರನ್ನ ನೆನೆಸ್ಕೊಳ್ಬೇಕಾಗ್ತದೆ ಅಂದ್ರೆ, ಅವರ ಆದರ್ಶ ಅಷ್ಟೇನೆ, ಬೇರೆ ಏನಿಲ್ಲ. ಅವರ ಫಿಲಾಸಫಿ ಅಷ್ಟೇನೆ ನಮ್ಮ ಒಟ್ಟಿಗೆ ಇರ್ತಕ್ಕಂಥದ್ದು. ಪ್ರಾಯಶಃ 2000 ವರ್ಷಗಳ ಹಿಂದೆನೆ ಸಾಕ್ರೆಟಿಸ್ ಹೇಳಿದ್ದಾರೆ, ಏನಂತ? ಹೇಳಬೇಕಾದದ್ದು ಏನೂ ಇಲ್ಲ, ಉಳಿದಿರೋದು ಮಾಡಬೇಕಾದ್ದು ಅಂತ ಹೇಳಿ. ಮಾಡಬೇಕಾಗಿರೋದನ್ನ ದಯಮಾಡಿ ಮಾಡೋಣ. ಇವತ್ತೆಲ್ಲ ಕೆಲವು ಶಿಕ್ಷಕರನ್ನ ಗೌರವಿಸಬೇಕಾದ್ರೆ ಅವರವರ ಸೇವೆಯನ್ನ ಇಲ್ಲಿ ನಮ್ಮ ನಿರೂಪಕರು ಹೇಳ್ತಾ ಇದ್ರು. ಬ್ರಿಟಿಷ್ ಕೌನ್ಸಿಲ್ ಆಫ್ ಇಂಗ್ಲಿಷ್ ಇದರಲ್ಲಿ ಇವರು ಭಾಗವಹಿಸಿದ್ದಾರೆ, ಡೆಲ್ಲಿಗೆ ಹೋಗಿದ್ದಾರೆ, ಇನ್ಸ್ಪೈರ್ ಅವಾರ್ಡ್ಗಳಲ್ಲಿ ಭಾಗವಹಿಸಿದ್ದಾರೆ, NTSC NMMSಗಳಲ್ಲಿ ಇವರು ಸ್ಪರ್ಧೆಯನ್ನು ಮಾಡೋದಕ್ಕೆ ಉತ್ತೇಜನವನ್ನು ಕೊಟ್ಟಿದ್ದಾರೆ. ಕೇವಲ ನಮಗೆ ಕೊಟ್ಟಿರುವಂತಹ ಸಿಲೆಬಸ್ ಅನ್ನು ಮುಗಿಸ್ತಕ್ಕಂಥದ್ದು ನಮ್ಮ ಕಾಯಕ ಆಗಬಾರದು. ವಿದ್ಯಾರ್ಥಿಗೆ ಸಹಪಠ್ಯ ಚಟುವಟಿಕೆಗಳಲ್ಲಿ ಸೊಸೈಟಿಗೆ ಎಕ್ಸ್ಪೋಸ್ ಆಗ್ತಕ್ಕಂತಹ ಚಟುವಟಿಕೆಯನ್ನು ನಾವು ಕೊಡಬೇಕಾಗ್ತದೆ. ಇವತ್ತು ಉದ್ಯೋಗ ಕೇವಲ ಸರ್ಕಾರಿ ನೌಕರಿಗೆ ಸೀಮಿತ ಆಗಿಲ್ಲ, ಅನೇಕ ರೀತಿಯಲ್ಲಿ ಅದು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸ್ಕೊಂಡ್ಬಿಟ್ಟಿದೆ. ಅದಕ್ಕೆ ನಮ್ಮ ವಿದ್ಯಾರ್ಥಿಗಳು ಬರಬೇಕು ಅಂತಂದ್ರೆ ಇವತ್ತು ಪರ್ಸೆಂಟೇಜ್ ಮುಖ್ಯ ಆಗೋದಿಲ್ಲ. ತುಂಬಾ ಒಳ್ಳೆಯ ರೀತಿಯಲ್ಲಿ ನಾವು ಕಲಿಕೆಯನ್ನ, ಶ್ರದ್ಧೆಯನ್ನ, ಸಂಸ್ಕಾರವನ್ನು ನಾವು ಕಲಿಸಬೇಕಾದಂತಹ ಒಂದು ಅಂಶ ಇದೆ. ಪ್ರಾಯಶಃ ನಮ್ಮ ವೇದಿಕೆ ಮೇಲಿರ್ತಕ್ಕಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಇಲ್ಲಿ ಎಲ್ಲರನ್ನು ಸನ್ಮಾನ ಮಾಡ್ತಾ ಇರ್ಬೇಕಾದ್ರೆ ಒಬ್ರು ಟೀಚರ್ಗೆ ನಮಸ್ಕಾರ ಮಾಡ್ಕೊಂಡ್ರು. ಅದರ ಸಾರ್ಥಕತೆಯನ್ನ ನಾವು ಯೋಚನೆ ಮಾಡ್ಬೇಕಾಗ್ತದೆ. ಪ್ರಾಯಶಃ ನಾನು ಅವರ ಟೀಚರ್ ಅಂತ ಹೇಳಿ ಅನ್ಕೊಳ್ತೀನಿ. ಹೌದಾ ಮೇಡಮ್? ನಿಮ್ಮ ಟೀಚರ್ ಇರ್ಬೋದು ಅಂತ ಅನ್ಕೊಳ್ತೀನಿ. ನೀವೊಬ್ರಿಗೆ ಗೌರವ ಸಮರ್ಪಣೆಯನ್ನ ಮಾಡಿದ್ರಿ, ಆಶೀರ್ವಾದವನ್ನು ತೆಗೆದುಕೊಂಡ್ರಿ. ನೋಡಿ, ಇದು ಶಿಕ್ಷಕರಿಗೆ ಇರುವಂಥದ್ದು. ನಮ್ಮ 30 ವರ್ಷ ಸರ್ವಿಸ್ ಮಾಡಿದೆ, 35 ವರ್ಷ ಸರ್ವಿಸ್ ಮಾಡಿದೆ, ಆ ಥರದ್ದೆಲ್ಲ ಬರೋದಿಲ್ಲ ಅಲ್ಲಿ. ನನ್ನ ಮಕ್ಕಳು ಕಳೆದ 10 ವರ್ಷಗಳಲ್ಲಿ ಈಗ ಎಲ್ಲಿದ್ದಾರೆ, 2015 ಅಲ್ಲಿ ನನ್ನ ಹತ್ರ ಓದಂತ ವಿದ್ಯಾರ್ಥಿ ಎಲ್ಲಿದ್ದಾರೆ, ಒಂದು ಆಡಿಟ್ ಮಾಡ್ಕೊಳ್ಳೋಣ, ನಾವು ಒಂದು ಸರ್ವೆ ಮಾಡ್ಕೊಳ್ಳೋಣ. ಅವನು ಎಲ್ಲಾರು ಇರಲಿ, ಎಲ್ಲ ಸರ್ಕಾರಿ ನೌಕರಿ ಇರಬೇಕು, ಸೈಂಟಿಸ್ಟ್ ಆಗಬೇಕು ಅಂತ ಏನಿಲ್ಲ. ಪೊಲಿಟಿಷಿಯನ್ ಆಗ್ಬೋದು, ವ್ಯಾಪಾರಸ್ಥ ಆಗ್ಬೋದು, ಸಣ್ಣ ಉದ್ಯಮದಾರ ಆಗ್ಬೋದು, ಮನುಷ್ಯ ಆಗಿರ್ಬೇಕಾಗ್ತದೆ. ಅಂತಹ ಒಂದು ಪ್ರಯತ್ನ ಮಾಡಬೇಕಾದ್ರೆ ಶಿಕ್ಷಣದಲ್ಲಿ ನಮಗೆ ಕೇವಲ 6 ಗಂಟೆಗಳು ಸಾಕಾಗೋದಿಲ್ಲ. ನಾವು ಶಿಕ್ಷಕರು ಬಹಳಷ್ಟು ವಿಶೇಷವಾಗಿ ದುಡಿಬೇಕಾಗ್ತದೆ. ನಾನು ಒಂದು ಸಣ್ಣ ಕಥೆಯನ್ನು ಹೇಳೋದಕ್ಕೆ ಬಯಸ್ತೇನೆ. ಒಬ್ಬ ದೊಡ್ಡ ಖಗೋಳ ವಿಜ್ಞಾನಿ ಇದ್ನಂತೆ. ಒಬ್ಬ ದೊಡ್ಡ ಖಗೋಳ ವಿಜ್ಞಾನಿ. ಅವನು ಯಾವಾಗಲೂ ಕೂಡ ಸೂರ್ಯ, ಚಂದ್ರ, ಓಹೋ ನಕ್ಷತ್ರ, ಧೂಮಕೇತು, ಅದು ಇದು ಅಂತ ಹೇಳಿ ಸಂಶೋಧನೆ ಮಾಡೋದಕ್ಕೆ ಒಂದು ದೊಡ್ಡ ಹಳ್ಳಿಯನ್ನ, ಒಂದು ಚಿಕ್ಕ ಹಳ್ಳಿಯನ್ನ ಸೇರ್ಕೊಂಡಿದ್ನಂತೆ. ಹಳ್ಳಿಯನ್ನೆಲ್ಲ ಸೇರ್ಕೊಂಡು ಹಾಗೆ ರಾತ್ರಿ ಹೊತ್ತು ಆಕಾಶವನ್ನ ವೀಕ್ಷಣೆ ಮಾಡೋದು, ಏನೆಲ್ಲ ಪ್ರಯತ್ನಗಳನ್ನ ಮಾಡಿ, ಏನೆಲ್ಲ ದಾಖಲೆಗಳನ್ನ ಮಾಡಿ, ಅವನ ಹತ್ರ ಇರೋ ಎಕ್ವಿಪ್ಮೆಂಟ್ಸ್ ಅಲ್ಲಿ ಎಲ್ಲವನ್ನು ಸಾಧನೆ ಮಾಡಿ ನೋಡೋರ್ಗೆ ಇನ್ನೇನಪ್ಪ ಅದ್ಭುತ ಈ ತರ ಅಂತ ಹೇಳಿ ಅನ್ಕೊಳ್ತಾ ಇದ್ನಂತೆ. ಹೀಗೆ ನೋಡ್ಕೊಂಡು ರಾತ್ರಿ ಆಕಾಶವನ್ನ ನೋಡ್ಕೊಂಡು ನಕ್ಷತ್ರಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ದಾಗ ಒಂದು ದೊಡ್ಡ ಹಳ್ಳಕ್ಕೆ ಬಿದ್ದ್ಬಿಡ್ತಾನೆ ನೋಡದೆ. ಆಗ ಕಾಪಾಡಿ ಕಾಪಾಡಿ ನನ್ನನ್ನ, ಕಾಪಾಡಿ ನನ್ನನ್ನ ಅಂತ ಹೇಳಿ ಕೂಗ್ಕೊಳ್ತಾನೆ. ಕೂಗ್ಕೊಂಡಾಗ ಎಲ್ಲರೂ ಏನ್ ಮಾಡ್ತಾರೆ, ಸಹಾಯಕ್ಕೆ ಬರ್ತಾರೆ, ಅವ್ನ ಸಹಾಯಕ್ಕೆ ಬರ್ತಾರೆ. ಅದು ಹಳ್ಳಿ ಎಲ್ಲ ಹಗ್ಗ ಏನೋ ದಾರ ಕೊಟ್ಟವನ್ನ ಮೇಲಕ್ಕೆ ಎತ್ತಾರೆ. ಆಗ ಒಬ್ಬ ಹಳ್ಳಿಯ ಸಾಮಾನ್ಯ ಪ್ರಜೆ ಹೇಳ್ತಾನೆ, ಅಲ್ಲ ಸ್ವಾಮಿ, ಆ ಪಾಟಿ ಖಗೋಳ ಓದೋದ ವಸಿ ಭೂಗೋಳ ಓದ್ಕೋಬಾರ್ದ ನೀವು ಅಂತ ಹೇಳಿ. ಇದರ ಅರ್ಥ, ನಾವು ಯಾವುದೋ ಒಂದು ವಿಷಯದಲ್ಲಿ ಪ್ರಾವೀಣ್ಯತೆಯನ್ನ ಪಡೆದ್ರೆ ಸಾಲೋದಿಲ್ಲ, ಪ್ರತಿಯೊಂದು ವಿಷಯದಲ್ಲಿ ಪ್ರಾವೀಣ್ಯತೆಯನ್ನ ಪಡೆದು ನಾವು ನಮ್ಮ ಮಕ್ಕಳನ್ನ ಸಮಾಜಕ್ಕೆ ಕೊಡಬೇಕಾದಂತಹ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಸ್ನೇಹಿತರೆ, ಇವತ್ತು ಎಲ್ಲರಿಗೂ ಗೊತ್ತಿರುವಂಥದ್ದು 19ನೇ ಶತಮಾನದ ಸಿಲೆಬಸ್ಸು, 20ನೇ ಶತಮಾನದ ಶಿಕ್ಷಕರು, 21ನೇ ಶತಮಾನದ ವಿದ್ಯಾರ್ಥಿಗಳು, ಇದನ್ನ ಸಮನ್ವಯ ಮಾಡುವಂತ ಶಕ್ತಿ ನಮಗೆ ಬೇಕಾಗ್ತದೆ. ಇವತ್ತೆಲ್ಲ ಡಿಜಿಟಲ್ ವರ್ಲ್ಡ್ ಬಂದಿದೆ. ನಾವೆಲ್ಲ ಇನ್ನೂ 1G 2G ನಲ್ಲಿ ಇದೀವಿ, ವಿದ್ಯಾರ್ಥಿಗಳು 5G ನಲ್ಲಿ ಇದ್ದಾರೆ. ಆ ಸ್ಪೀಡ್ಗೆ ನಾವು ಹೋಗ್ಬೇಕಾಗ್ತದೆ. ಇಲ್ಲಿ ನೋಡಿ, ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಲ್ಲಿ ಒಂದು ವಿನಂತಿ. ಈಗ ಇಲ್ಲಿ ಎಲ್ಲ ಒಂದು ಸಮ್ಮೇಳನ, ಪ್ರಾಯಶಃ ನಮ್ಮ ಶಿಕ್ಷಣ ಇಲಾಖೆ ಆನಂದ್ ಅವರು ಮತ್ತೆ ಎಲ್ಲ ನಮ್ಮ ಶಿಕ್ಷಣ ಸಂಘದ ಎಲ್ಲ ಪದಾಧಿಕಾರಿಗಳು ಆಲೋಚನೆ ಮಾಡಿ ಎಲ್ಲರನ್ನೂ ಒಟ್ಟು ಸೇರಿಸಿರ್ತಕ್ಕಂಥದ್ದು ಬಹಳ ಸಂತೋಷ. ಕೊನೆ ಪಕ್ಷ ನಾವು 8ನೇ ತರಗತಿ ಪಾಠ ಮಾಡ್ತಾ ಇದ್ದೀನಿ ನಾನು ಅಂದ್ರೆ, 8ನೇ ತರಗತಿಯ ಸ್ಟೇಟ್ ಸಿಲೆಬಸ್ ಅಲ್ಲಿ ಏನಿದೆ, CBSE ನಲ್ಲಿ ಏನಿದೆ, ICSE ನಲ್ಲಿ ಏನಿದೆ, ಅದೆಲ್ಲನೂ ನಾನು ಯಾಕೆ ಕೊಡಕ್ ಆಗೋದಿಲ್ಲ ಅನ್ನೋ ಪ್ರಯತ್ನವನ್ನು ಮಾಡಿ ಆ ಒಂದು ಎತ್ತರದಲ್ಲಿ ನಾವು ಪಾಠವನ್ನು ಬೋಧನೆ ಮಾಡಿದ್ದೆ ಆದ್ರೆ ಎಲ್ಲರಿಗೂ ಕೂಡ ಸಮಾನ ಅವಕಾಶಗಳು ಸಿಗುತ್ತೆ, ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಒಳ್ಳೆ ಅವಕಾಶಗಳು ಬರುತ್ತೆ. ಇಲ್ಲಿ 8 ಶಾಲೆಗಳು 100% ಫಲಿತಾಂಶವನ್ನು ಪಡೆದಿರ್ತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಅದು ಎಲ್ಲ ಮಕ್ಕಳು ಕೂಡ ಕನಿಷ್ಠ ಒಂದು 70-75 ಅಂಕಗಳನ್ನ ತೆಗೆದುಕೊಂಡು ಬಂದ್ರೆ ಅದು ಯಾವುದೋ ಒಂದು ಹಂತಕ್ಕೆ ಮಕ್ಕಳಲ್ಲೂ ಕೂಡ ಇವತ್ತು ಎಲ್ಲ ಸ್ವಾತಂತ್ರ್ಯ ಬಂದ 80 ವರ್ಷಗಳಾಗಿದೆ. ನಾವು ಇವತ್ತು ಕೂಡ ಏನ್ ಮಾಡ್ತಾ ಇದೀವಿ, FL ಅನ್ನೋ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದೀವಿ. ಒಂದು ಫೌಂಡೇಶನಲ್ ಲಿಟ್ರಸಿ ಅಂಡ್ ನ್ಯೂಮರಸಿಗೆ ಯೋಚನೆ ಮಾಡ್ತಾ ಇದೀವಿ. ಮಕ್ಕಳಿಗೆ ಇನ್ನೂ ಕೂಡ ಒಂದು ಮೂಲ ಕಲಿಕೆಯ ಮೂಲ ಪರಿಕಲ್ಪನೆಗಳು ಗೊತ್ತಾಗ್ತಾ ಇಲ್ಲ, ಒಂದು ಮ್ಯಾಥಮೆಟಿಕ್ಸ್ಗಳು ಸಿಂಪಲ್ ಆಗಿ ಗೊತ್ತಾಗ್ತಾ ಇಲ್ಲ. ಅದನ್ನೆಲ್ಲ ಕಲಿಸ್ಬೇಕು ಅಂತಂದ್ರೆ ಪ್ರಾಥಮಿಕ.
ಒಂದು ಪವಿತ್ರವಾದಂಥ ವೃತ್ತಿ ಅದು. ಮೊದಲು ಶಿಕ್ಷಕರು ವಿದ್ಯಾರ್ಥಿಗಳನ್ನು ಶಿಕ್ಷೆಗೆ ಒಳಪಡಿಸಿ ಅವರನ್ನು ಉತ್ತಮ ಒಂದು ಪ್ರಜೆಯಾಗಿ ಈ ದೇಶದಲ್ಲಿ ಬಾಳಲಿಕ್ಕೆ ಮತ್ತು ಅವರಿಗೆ ಒಂದು ಮಾರ್ಗದರ್ಶನವನ್ನು ನೀಡ್ತಾ ಇದ್ರು. ಈಗಿನ ಕಾಲಘಟ್ಟದಲ್ಲಿ ಶಿಕ್ಷಕಿಯರು ಶಿಕ್ಷೆಗೆ ಒಳಪಡ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಆರಾಮಾಗಿ ಇದ್ದಾರೆ. ನಮ್ಮ ಪೋಷಕರು ಈಗಾಗಲೇ ಒಬ್ಬ ಚಿತ್ರಕಲೆಯನ್ನ ನಿಮ್ಮೆಲ್ಲ ಮುಂದೆ ಒಂದು ದೈವಗೀತೆಯನ್ನು ಹಾಡುವಾಗ ಒಂದು ಬಿಳಿ ಹಾಲೆಯಲ್ಲಿ ಒಂದು ಚಿತ್ರವನ್ನ ಅಚ್ಚುಕಟ್ಟಾಗಿ ಸೊಗಸಾಗಿ ನಿಮ್ಮ ಮುಂದೆನೇ ಡ್ರಾ ಮಾಡಿದ್ರು. ಪೋಷಕರು ಶಿಕ್ಷಕಿಯರ ಮುಂದೆ ಇದೇ ತೀರಿ ಒಂದು ಬಿಳಿ ಹಾಳೆಯನ್ನ ವಿದ್ಯಾರ್ಥಿ ರೂಪದಲ್ಲಿ ನಿಮಗೆ ತಂದು ಒಪ್ಪಿಸ್ತಾರೆ. ನೀವು ಆ ಬಿಳಿ ಹಾಳೆಯಲ್ಲಿ ಆ ಎಂಬ ಹೆಸರಿನ ಜ್ಯೋತಿಯನ್ನು ಅವರ ಮುಖಾಂತರ ಬೆಳಗಿ ಅವರು ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಈ ಜಿಲ್ಲೆಗೆ ಬೆಳಕು ನೀಡಲಿ ಅಂತ ಹೇಳಿ ನಿಮ್ಮ ಶ್ರಮವನ್ನು ವಹಿಸಿ ಅವರನ್ನು ಒಂದು ವ್ಯಕ್ತಿಯಾಗಿ ರೂಪಿ ಮಾಡಿ ಸಮಾಜಕ್ಕೆ ಕೊಡ್ತೀರಿ. ಶಿಕ್ಷಣದಲ್ಲಿ ಹಂತ ಹಂತ ಶಿಕ್ಷಣಗಳಿದೆ. ನಾನೊಂದು ಚಿಕ್ಕ ಕಥೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಿಂದಿನ ಕಾಲಘಟ್ಟದಲ್ಲಿ ಅಂದರೆ 70-75ರ ಆಸುಪಾಸಿನಲ್ಲಿ ನಗರದಿಂದ ಒಬ್ಬ ಶಿಕ್ಷಕಿ ಗ್ರಾಮೀಣ ಪ್ರದೇಶಕ್ಕೆ ತನ್ನ ವೃತ್ತಿಯ ಜೀವನವನ್ನು ಆರಂಭ ಮಾಡಲಿಕ್ಕೆ ಹೋಗ್ತಾಳೆ.
ಅಲ್ಲಿ ಹೋದಾಗ ಆ ಪರಿಸರವನ್ನು ನೋಡಿದಾಗ ಶಿಕ್ಷಕಿ ಏನು ತಾನು ಗ್ರಾಮ ಜಿಲ್ಲಾಂತರ ನಗರ ಪ್ರದೇಶದಲ್ಲಿ ಏನು ಕಲ್ತಿದ್ಲು ಅದನ್ನು ಗ್ರಾಮೀಣ ಭಾಗದಲ್ಲಿ ಪಸರಿಸಬೇಕು, ಅಲ್ಲಿ ಹೆಮ್ಮರವಾಗಿ ಅವಳು ನಂಬಿದ ಸಿದ್ಧಾಂತವನ್ನು ಬೆಳೆಸಬೇಕೆಂಬ ಉದ್ದೇಶದಿಂದ ಕೆಲವು ಬದಲಾವಣೆಗಳನ್ನು ತರಲಿಕ್ಕೆ ಆಕೆ ಪ್ರಯತ್ನ ಪಡ್ತಾಳೆ. ಏನೂ ಅಲ್ಲ, ಆಗಿನ ಕಾಲದಲ್ಲಿ ಮಕ್ಕಳಿಗೆ ಉಡಲಿಕ್ಕೆ ಒಳ್ಳೆಯ ಬಟ್ಟೆ ವ್ಯವಸ್ಥೆಗಳು ಇರದ ಸಂದರ್ಭದಲ್ಲಿ ಆ ಶಿಕ್ಷಕಿ 1ನೇ ಕ್ಲಾಸಲ್ಲಿ ತರಗತಿಯನ್ನು ಪ್ರಾರಂಭ ಮಾಡ್ತಾರೆ. ಕೆಲವು ವಿದ್ಯಾರ್ಥಿಗಳು ವಸ್ತ್ರಧಾರಣೆಯಲ್ಲಿ ಹರಿದಿದ್ದಿರಬಹುದು ಅಥವಾ ಹಾಕದೆ ಬಂದಿರಬಹುದು. ಶಿಕ್ಷಕಿ ಆ ಮಕ್ಕಳನ್ನ ಕರೆದ್ಬಿಟ್ಟು ಹೇಳ್ತಾರೆ, ಏಕಪ್ಪ ನೀವು ಈ ರೀತಿ ಬಂದಿದ್ದೀರಿ, ನೀವು ಹೋಗಿ ಒಳ್ಳೆ ಬಟ್ಟೆ, ಹರಿಯದ ಬಟ್ಟೆ ಅಥವಾ ಅಂಗಿಯನ್ನು ಹಾಕೋ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಮಕ್ಕಳು ಶಾಲೆಯಿಂದ ಮನೆಗೆ ಹೋಗ್ತಾರೆ, ವಿಚಾರ ಹೇಳ್ತಾರೆ. ವಿಚಾರ ಹೇಳಿದ್ದು ಪೋಷಕರು ಯಾವ ರೀತಿ ತೆಗೆದುಕೊಂಡ್ರು ಅಂತ ಹೇಳೋದು ನಂತರ ಆ ಶಿಕ್ಷಕಿ ತನ್ನ ಜೀವನದಲ್ಲಿ ಮರೆಯದಾದ ಒಂದು ಘಟನೆ ಆಗ್ತದೆ. ಪೋಷಕರೆಡಗೂಡಿ ಆ
ಇವತ್ತು ಪ್ರಪಂಚದಲ್ಲೇ, ಅದು ಭಾರತ ದೇಶದಲ್ಲೇ ಒಂದು ಅತ್ಯಂತ ಉನ್ನತವನ್ನು ಸ್ಥಾನ ಕೊಡೋದಾದ್ರೆ ಗುರುವಿಗೆ ಅಂತ ಹೇಳೋದು ಭಾರತ ದೇಶದಲ್ಲಿ. ಅದರ ಇವತ್ತು ಅಂಗವಾಗಿ ಮಾನ್ಯ ಶ್ರೀ ರಾಧಾಕೃಷ್ಣ ಅವರು ನಮ್ಮ ದೇಶದ ಎರಡನೆಯ ಮೊದಲ ಉಪಾಧ್ಯಕ್ಷರು ಹಾಗೂ ಎರಡನೆಯ ರಾಷ್ಟ್ರಪತಿಗಳು ಆಗಿದ್ದಂತಹ ಮಾನ್ಯ ಶ್ರೀ ರಾಧಾಕೃಷ್ಣ ಅವರ ಒಂದು ನೆನಪಿನಲ್ಲಿ ಇವತ್ತು ಶಿಕ್ಷಣದ ಶಿಕ್ಷಕರಿಗೆ, ವೃಂದದವರಿಗೆ ಕೊಡುವಂತಹ ಒಂದು ನಮನ ಮತ್ತು ಅವರನ್ನು ಇವತ್ತು ಒಂದು ಸ್ಮರಿಸುವಂತಹ ದಿವಸವಾಗಿ ಇವತ್ತು ಮಾನ್ಯ ರಾಧಾಕೃಷ್ಣರವರು ಶಿಕ್ಷಣ ತಜ್ಞರು ಇವರು ಇವತ್ತು ರೂಪಿಸಿದಂತಹ ಒಂದು ಶಿಕ್ಷಕರ ದಿನಾಚರಣೆಯಲ್ಲಿ ನಮ್ಮನ್ನು ಕೂಡ ಪಾಲ್ಗೊಂಡು ನಾವು ಕೂಡ ಇಂತಹ ಒಂದು ಶಿಕ್ಷಕರಿಂದ ನಾವು ಕೂಡ ಒಬ್ಬ ಮನುಷ್ಯರಾಗಿ ಬೆಳಿಲಿಕ್ಕೆ ಸಹಕಾರದಂತಹ ಶಿಕ್ಷಕರ ಒಂದು ಈ ಕಾರ್ಯಕ್ರಮದಲ್ಲಿ ನನಗೆ ಕೂಡ ಒಂದು ಅವಕಾಶವನ್ನು ಕಲ್ಪಿಸಿ ಇವತ್ತು ಅಧ್ಯಕ್ಷಸ್ಥಾನವನ್ನು ಮಾನ್ಯ ಶಾಸಕರ ಒಂದು ಅನುಪಸ್ಥಿತಿಯಲ್ಲಿ ಸಿಕ್ಕಿದಂಥದಕ್ಕೆ ನಾನು ಚಿರಋಣಿ ಅಂತ ಹೇಳುತ್ತಾ, ಮಾನ್ಯ ಬಂಧುಗಳೇ, ಇವತ್ತು ನಾವೆಲ್ಲ ಗಮನಿಸಬೇಕಾದಂತ, ತಾವು ಕೂಡ ಅಷ್ಟೇ, ನಾವೆಲ್ಲರೂ ಗಮನಿಸಬೇಕಾದಂತ ವಿಚಾರ ಏನಂದ್ರೆ, ತಾವೆಲ್ಲ ಈ ಒಂದು ಕ್ಷೇತ್ರಕ್ಕೆ ಅಥವಾ ಈ ಒಂದು ದಾರಿಗೆ ಬರ್ಬೇಕಾದ್ರೆ ಒಬ್ಬ ಮನುಷ್ಯ ಒಬ್ಬ ವ್ಯಕ್ತಿಯಾಗಿ ರೂಪುಗೊಂಡ್ಬೇಕಾದ್ರೆ ಇವತ್ತು ಮೊದಲ ಗುರು, ನಾವು ಮೊದಲ ಪಾಠಶಾಲೆ ಮನೆ ಅಂತ ಹೇಳ್ತೀವಿ. ಎರಡನೇದು ನಮ್ಮನ್ನು ತಿದ್ದಿ ತಿಳಿಹಿ ನಮ್ಮನ್ನು ಯಾರು ಅಂತ ಗೊತ್ತಿಲ್ಲದೆ ಒಬ್ಬ ಮನುಷ್ಯನಾಗಿ ರೂಪಿಸುವಂತಹವರು ಇವರು ಗುರುಗಳು. ಇವತ್ತು ಆ ಗುರುಗಳ ಒಂದು ದಿನಾಚರಣೆಯನ್ನು ಭಾರಿ ಒಂದು ಅರ್ಥಪೂರ್ಣವಾಗಿ ನಮ್ಮ ದೇಶದಲ್ಲಿ ಏನು ಗುರುವಿಗೆ ಅಂತ ಹೇಳೋದು ನಾನಾಗ್ಲೇ ಹೇಳಿದಾಗೆ ಒಂದು ಉತ್ತಮವಾದ ಒಂದು ಪ್ರಾಶಸ್ತ್ಯ ಇದೆ. ಅದನ್ನ ಇವತ್ತು ನಮ್ಮ ದೇಶದಲ್ಲಿ ನಾವು ಆಚರಿಸ್ತಿದ್ದೀವಿ. ಇದರ ಒಂದು ಮುಖ್ಯ ವಿಧ ಏನಂದ್ರೆ, ನಾವು ಈ ಏನು ನಮ್ಮ ಈ ಗುರುಗಳು ಇವತ್ತು ನಮ್ಮನ್ನು ತಿದ್ದಿ ತಿಳಿಹಿ ನಮ್ಮನ್ನು ಒಬ್ಬ ಉತ್ತಮ ವ್ಯಕ್ತಿಯಾಗಿ ಮಾಡಿ ಅವರು ಯಾವುದಾದ್ರೂ ಕ್ಷೇತ್ರದಲ್ಲಿ ಒಬ್ಬ ರಾಜಕಾರಣಿ ಆಗಲಿ, ಒಬ್ಬ ವ್ಯಕ್ತಿ ಆಗಲಿ, ಒಬ್ಬ ಡಾಕ್ಟರ್ ಆಗಲಿ, ಒಬ್ಬ ಇಂಜಿನಿಯರ್ ಆಗಲಿ, ಒಂದು ವಿಶ್ವ ಮಟ್ಟದ ಒಬ್ಬ ವಿಜ್ಞಾನಿ ಆಗಲಿ ಅಥವಾ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ವ್ಯಕ್ತಿಯಾಗಿ ರೂಪಿಸಿ ಕಡೆಗೆ ಒಬ್ಬ ಶಿಕ್ಷಕನಾಗಿ ಕೂತ್ಕೊಂಡು ನೋಡುವಂತ ಒಂದು ಇದನ್ನ ಇವತ್ತು ಶಿಕ್ಷಕರು ಪಡ್ಕೊಂಡಿದ್ದಾರೆ, ಒಬ್ಬರ ವ್ಯಕ್ತಿಯನ್ನು ರೂಪಿಸಿ. ಆದ್ರಿಂದ ಮಾನ್ಯ ಇವತ್ತು ಶಿಕ್ಷಕರಿಗೆ ನಾನು ಹೆಚ್ಚು ಮಾತನಾಡಲಾರೆ, ಯಾಕೆಂದ್ರೆ ಈಗಾಗಲೇ ಎಲ್ಲರೂ ಕೂಡ ಮಾತನಾಡಿ ಅದ್ರ ಬಗ್ಗೆ ನಮ್ಮ ಇವರು ಕೂಡ ಇವತ್ತು ಮುಖ್ಯ ಭಾಷಣಕಾರರು ಭಾರಿ ಉತ್ತಮವಾಗಿ ಕೂಡ ನೆನಪಿಸಿದ್ದಾರೆ. ಆದ್ರೆ ಇವತ್ತು ನಾವು ಒಂದೇ ಇಲ್ಲೇ ಹೇಳಬೇಕು, ಇವತ್ತು ಈ ಶಿಕ್ಷಣ ಕ್ಷೇತ್ರ ಅಂತ ಹೇಳೋದು ಇವತ್ತು ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಎಲ್ಲರೂ ಕಾಂಪಿಟೇಟಿವ್ ವರ್ಲ್ಡ್, ಸ್ಪರ್ಧಾಕ್ಷ ಈ ಒಂದು ದೇಶ, ಇದೊಂದು ಪ್ರಪಂಚದಲ್ಲಿ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಇರುವಂತ ಶಿಕ್ಷಣ ಕೊಡಿಸುವವರು ಇವತ್ತು ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ತಮ್ಮಲ್ಲಿ ಇವತ್ತು ಪ್ರತಿಯೊಂದು ಇವತ್ತು ಏನಾಗಿದೆ ಅಂದ್ರೆ ಒಂದು ಕಾಲದಲ್ಲಿ ಸೇವೆಗೆ ದೊಡ್ಡ ಒಂದು ಇದಿತ್ತು, ಒಂದು ಪ್ರಧಾನವಾದಂತ ಒಂದು ವ್ಯವಸ್ಥೆ ಇತ್ತು. ಇವತ್ತು ರಾಜಕೀಯ ಕ್ಷೇತ್ರವಾಗಲಿ, ಶಿಕ್ಷಣ ಆಗಲಿ, ವೇದಿಕೆ ಶಿಕ್ಷಣ ಕ್ಷೇತ್ರವಾಗಲಿ, ಇದೆಲ್ಲ ಒಂದು ಪ್ರಾಮುಖ್ಯವಾಗಿ ಒಂದು ದೇಶವನ್ನು ಮುನ್ನಡೆಸುವಂತ ಒಂದು ಕ್ಷೇತ್ರ. ಆದರೆ ಇವತ್ತು ದಿನ ಕಳೆದಾಗೆ ಇವತ್ತು ಏನಾಗಿದೆ ಅಂದ್ರೆ ಹಣವೇ ಒಂದು ಮುಖ್ಯವಂತ ಹೇಳುವಂತ ದಾರಿಗೆ ಇವತ್ತು ಬಂದಿದ್ದನ್ನ ನಾವು ಇವತ್ತು ಕಾಣ್ತಾ ಇದ್ದೀವಿ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಇವತ್ತು ಬೇರೆ ಬೇರೆ ಎಲ್ಲ ಕ್ಷೇತ್ರಗಳು ಕೂಡ ಅವಶ್ಯಕತೆಗೆ ಅನುಗುಣವಾಗಿ ಇವತ್ತು ಶಿಕ್ಷಣ, ಇವತ್ತು ರಾಜಕೀಯವಾಗಲಿ, ವೈದ್ಯಕೀಯ ಕ್ಷೇತ್ರವಾಗಲಿ ಅಥವಾ ಇನ್ನಿತರ ಕ್ಷೇತ್ರವಾಗಲಿ ತಮ್ಮ ಹಣಕಾಸಿಗಾಗಿ ತಮ್ಮ ವ್ಯವಸ್ಥೆಗೆ ಇವತ್ತು ಹಣವೇ ಒಂದು ಮುಖ್ಯ. ಇವತ್ತು money is the main criteria ಅಂತ ಹೇಳುವ ಒಂದು ಪರಿಸ್ಥಿತಿ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಬಂದಿದೆ. ಆದ್ರೆ ಈ ಒಂದು ವ್ಯವಸ್ಥೆಯಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಂಡು ಯಾವ ವ್ಯವಸ್ಥೆಗೆ ಹೋದ್ರೂ ಕೂಡ ಪಾಪ ಶಿಕ್ಷಕರು ತಾವು ತಮ್ಮ ಒಂದು ವೃತ್ತಿಯನ್ನು ರೂಪಿಸಿಕೊಂಡು ಪ್ರತಿಯೊಬ್ಬರನ್ನ ರೂಪಿಸುವಲ್ಲಿ ಕಾರ್ಯಪ್ರವೃತ್ತರಾಗಿ ತಾವು ತಮ್ಮ ಅಷ್ಟೇ ಒಂದು ಜೀವನದಲ್ಲಿ ಒಂದು ವ್ಯವಸ್ಥೆ ಸರ್ಕಾರದಲ್ಲಿ ಸಿಗುವಂತ ಒಂದು ಸೌಲಭ್ಯ ಅಥವಾ ತಮ್ಮ ಯಾವುದೇ ಒಂದು ಶಾಲೆಯಲ್ಲಿ ಸಿಗುವ ಸೌಲಭ್ಯದೊಳಗೆ ತಮ್ಮ ಜೀವನ ನಡೆಸಿ ತಾವು ಇವತ್ತು ದೇಶಕ್ಕೆ, ಪ್ರಪಂಚಕ್ಕೆ ಒಂದು ಉತ್ತಮವಾದ ಮಾದರಿಯನ್ನು ರೂಪಿಸಿ ಕೊಡುವಂತ ಕೆಲಸವನ್ನು ತಾವು ಮಾಡ್ತಿದ್ದೀರಾ. ಇದು <clears throat> ಯಾವ ಕಾಲದಲ್ಲೂ ಕೂಡ ಎಲ್ಲೂ ಕೂಡ ತಾವು ಏನೇ ಒಂದು ತಮಗೆ ಅತಿ ಹೆಚ್ಚಿನ ಒಂದು ವೈಭವಗಳು ಸಿಗದಿದ್ರು ಕೂಡ ನಿಮ್ಮ ಒಂದು ಮಕ್ಕಳ ಮತ್ತು ನಿಮ್ಮ ಒಂದು ಸಂಸಾರ ಮುಂದಿನ ಪೀಳಿಗೆಗೆ ದೇವರ ಒಂದು ದೊಡ್ಡ ಆಶೀರ್ವಾದ ಕೂಡ ಇದರಲ್ಲಿ ಇದೆ ಅಂತ ಹೇಳೋದನ್ನ ನಾನು ನಿಮಗೆ ತಿಳಿಸುತ್ತಾ, ಇವತ್ತು ನೀವು ಇದಕ್ಕೆ ಅನುಗುಣವಾಗಿ ಇವತ್ತು ನಿಮಗೆ ಏನು ಇವತ್ತು ಮಾನ್ಯ ರಾಧಾಕೃಷ್ಣ ಅವರು ತಮ್ಮ ಒಂದು ಜನ್ಮ ದಿನಾಚರಣೆಯನ್ನು, ಮಕ್ಕಳ ದಿನಾಚರಣೆಯನ್ನು ಮಾನ್ಯ ಜವಾಹರ್ಲಾಲ್ ನೆಹರು ಮಾಡ್ತಾರೆ, ಶಿಕ್ಷಕರ ದಿನಾಚರಣೆಯನ್ನು ಮಾನ್ಯ ರಾಧಾಕೃಷ್ಣ ಅವರವರು ನೆನೆಸ್ತಾರೆ. ಅವರ ಒಂದು ಜನ್ಮ ದಿನದ ದಿವಸ ಈ ದಿನಾಚರಣೆಯನ್ನು ಮಾಡುವಂತ ಒಂದು ಕೆಲಸ ಮಾಡಿದ್ದಾರೆ. ಆದ್ರಿಂದ ಮುಂದಿನ ದಿನಗಳು ಕೂಡ ಏನು ಇವತ್ತು ಎಥಿಕ್ಸ್ ಅಂತ ಹೇಳ್ತೀವಿ, ನೀತಿ ಅಂತ ಹೇಳ್ತೀವಿ, ನೀತಿಶಾಸ್ತ್ರ ಅಂತ ಹೇಳ್ತೀವಿ, ಅದನ್ನ ಇಟ್ಕೊಂಡು ಇವತ್ತು ತಮ್ಮ ಮುಂದಿನ ಪೀಳಿಗೆಗಳನ್ನು ರೂಪಿಸೋ ಕೆಲಸವನ್ನು ಇವತ್ತು ಶಿಕ್ಷಣ ವ್ಯವಸ್ಥೆ ಕೂಡ ಎಲ್ಲೂ ಕೂಡ ದಾರಿ ತಪ್ಪಬಾರದು ಅಂತ ಹೇಳೋ ಒಂದು ಸಂದೇಶವನ್ನು ನಾನು ತಮಗೆ ಕೊಡೋ ಮೂಲಕ, ಈಗಾಗಲೇ ಸಮಯ ಕೂಡ ಮೀರಿದೆ, ತನಿಗೂ ಕೂಡ ಇಲ್ಲೊಂದು ಅವಕಾಶ ಕೊಟ್ಟು ಮಾತನಾಡಲು ಕೊಟ್ಟಂತ ನಮಗೆಲ್ಲರಿಗೂ ವಂದಿಸುತ್ತಾ ಮುಂದಿನ ಶಿಕ್ಷಕರ ಒಂದು ಜೀವನ ಸುಖ.
ಅದು ಆದಿತ್ಯವಾರ, ಅದು ಭಾನುವಾರ, ಸಂಡೇ ಅದು ಅಂತ.
ಕರೆಯೋದು ಹೇಗಾರು ಆಗಿರಲಿ, ಭಾವ ಇದೆಯಲ್ಲ ಅದು ದೊಡ್ಡದು. ನಿಮಗೆ hi sir, hello sir, good morning sir, how are you sir, ನೀವು ಚೆನ್ನಾಗಿದ್ದೀರಾ ಸರ್, ಈ ಶ್ರೇಷ್ಠತೆಯನ್ನು ನಾವು ಗುರುತಿಸ್ತಾ ಹೋಗ್ಬೇಕು ಮಕ್ಕಳಲ್ಲಿ ಅಂತ. ಮೂರನೇದು, ಒಂದ್ಸಲ ಒಬ್ಬ ಟೀಚರು, ಎಷ್ಟು ತಮಾಷೆಯ ಸಂಗತಿಗಳಾಗ್ತವೆ ಅಂತ, ಒಂದು ಹೋಮ್ವರ್ಕ್ ಕೊಡ್ತಾರೆ ಒಬ್ಬ ಹುಡುಗನಿಗೆ. ಅವನು he went home, ಮನೆಗೆ ಹೋಗ್ತಾನೆ. ಅವನಿಗೆ ಸ್ವಲ್ಪ ಅವತ್ತು ಆರೋಗ್ಯ ಸಮಸ್ಯೆ ಆಗುತ್ತೆ. ಹಾಸ್ಪಿಟ್ಲಿಗೆ ಹೋಗ್ತಾನೆ, ಟ್ರೀಟ್ಮೆಂಟ್ ತಗೋತಾನೆ. ಡಾಕ್ಟ್ರ್ ಹೇಳ್ತಾರೆ, ನೋಡೋ ನಿನಗೆ ನಿದ್ದೆ ಕಡಿಮೆ ಆಗಿದೆ, you do one thing, ಸ್ವಲ್ಪ ನಿದ್ರೆ ಮಾಡು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾನೆ. ಹುಡುಗ ಹೋಗಿ ನಿದ್ರೆ ಮಾಡ್ತಾನೆ. ವಾಪಸ್ ನಾಳೆ ಶಾಲೆಗೆ ಬರ್ತಾನೆ. ಮೇಷ್ಟ್ರು ಕೇಳ್ತಾರೆ, ಹೋಮ್ವರ್ಕ್ ಮಾಡಿದ್ಯಾ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಸಾರಿ ಸರ್, ನಿನ್ನೆ ಡಾಕ್ಟ್ರ್ ಹತ್ರ ಹೋಗಿದ್ದೆ, ಅವ್ರು ಹೇಳಿದರು ನಿನಗೆ ಆರೋಗ್ಯ ಸರಿ ಇಲ್ಲ, ನಿದ್ರೆ ಒಳ್ಳೆಯದು ಅಂತ ಹೇಳಿದರು ಸರ್. ನಿದ್ರೆ ಒಳ್ಳೆಯದು ಅಂತ ಹೇಳಿದರು ಸರ್, ನಿದ್ರೆ ಮಾಡಿದೆ ಅಂತ ಹೇಳ್ತಾನೆ. ಮೇಷ್ಟ್ರು ಬುದ್ಧಿವಂತರು ಮೊದಲೇ, ಹೌದಾ, ಹಾಗಾದ್ರೆ ಒಂದು ಕೆಲಸ ಮಾಡು, ಜಾನ್ ಹೆನ್ರಿಚ್ ಭಾಳ ಚೆನ್ನಾಗಿ ಹೇಳ್ತಾನೆ, ನಿದ್ರೆ ಒಳ್ಳೆಯದು, ಸಾವು ಇನ್ನೂ ಒಳ್ಳೆಯದು, ಹುಟ್ಟದೇ ಇರುವುದು ಅದಕ್ಕಿಂತಲೂ ಒಳ್ಳೆಯದು ಅಂತ ಹೇಳ್ಬಿಡ್ತಾರೆ. ಗಾಬರಿಯಾಗಿ ಹುಡುಗ ಲೈಬ್ರರಿ ಕೂತ್ಕೊಂಡು 1 ಅವರು ಹೋಮ್ವರ್ಕ್ ಮಾಡಿ ತಂದು ಕೊಡ್ತಾನೆ. ಸರ್ ದಯವಿಟ್ಟು ಇನ್ನೊಂದ್ಸಲ ಈ ಪದ ಬಳಸ್ಬೇಡಿ ಸರ್, ನಂಗೆ ನಾಚಿಕೆ ಆಗುತ್ತೆ ಅಂತ. ಬುದ್ಧಿವಂತ ಮೇಷ್ಟ್ರು, ಬುದ್ಧಿವಂತ ಯುವಕರು ಈಗೆಲ್ಲ ಆಗಿದ್ದಾರೆ ಅಂತ. ಹಿಂದೆ ಸ್ವಲ್ಪ ಹೇಗೋ ಹೋಗ್ತಾ ಇತ್ತು, ಈಗೆಲ್ಲ ಸ್ವಲ್ಪ ಕಷ್ಟ ಆಗಿದೆ. ಮೇಡಮ್, ಇದು 10 ನಿಮಿಷ ಮುಗಿಸಿ ಅಂತಾನೆ ಅಥವಾ ಏನು? Okay, yes sir, I'm sorry because ನಾನು ತುಂಬ ಮಾತಾಡ್ತೀನಿ, ಬಟ್ ಟೈಮ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ನಾನು ಕನ್ಸೈಸ್ ಮಾಡೋಕ್ಕೆ I will try to concise my whole speech. ಯಾಕೆ ಅಂದರೆ
ಸೇರಿರುವುದು ಅತ್ಯಂತ ವಿಶೇಷವಾದ ದಿನ, ಶಿಕ್ಷಕರ ದಿನಾಚರಣೆ. ಈ ದಿನವನ್ನು ಭಾರತ ದೇಶದ ದ್ವಿತೀಯ ರಾಷ್ಟ್ರಪತಿ ಹಾಗೂ ಮಹಾನ್ ತತ್ವಜ್ಞಾನಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನವರು ಜನ್ಮದಿನ ಪ್ರಯುಕ್ತವಾಗಿ ಆಚರಿಸಲಾಗ್ತದೆ. ಶಿಕ್ಷಕರು ಸಮಾಜದ ದೀಪಗಳು, ಅವರು ನಮ್ಮ ಬದುಕಿಗೆ ಬೆಳಕು ನೀಡುವವರು. ಅಜ್ಞಾನದಿಂದ ಜ್ಞಾನದತ್ತ ನಮ್ಮನ್ನು ಕೊಂಡೊಯ್ಯುವ ಮಾರ್ಗದರ್ಶಕರು. ಒಳ್ಳೆಯ ಶಿಕ್ಷಕರು ವಿದ್ಯಾರ್ಥಿಗಳು ಜೀವನವನ್ನು ಮಾತ್ರ ಬದಲಾಯಿಸುವುದಲ್ಲ, ತಮ್ಮ ಸಮಾಜವನ್ನೇ ರೂಪಿಸ್ತಾರೆ.
ಶಿಕ್ಷಕರು ಪ್ರೀತಿಯಿಂದ, ಸಹನೆಯಿಂದ ಹಾಗೂ ತಾಳ್ಮೆಯಿಂದ ವಿದ್ಯಾರ್ಥಿಗಳು ಉತ್ತಮ ನಾಗರಿಕರಾಗಿ ಬೆಳೆಯುತ್ತಾರೆ. ಅದರಿಂದಲೇ ನಮ್ಮ ಭಾರತೀಯ ಗುರುಬ್ರಹ್ಮ ಗುರುವಿಷ್ಣು ದೇವೋ ಮಹೇಶ್ವರ ಎಂದು ಹೇಳಲಾಗಿದೆ. ಈ ದಿನವು ನಾವು ನಮ್ಮ ಶಿಕ್ಷಕರಿಗೆ ಕೃತಜ್ಞತೆ ಸಲ್ಲಿಸಿ ಅವರ ತ್ಯಾಗ, ಪರಿಶ್ರಮ ಮತ್ತು ಮಾರ್ಗದರ್ಶನವನ್ನು ಸ್ಮರಿಸಬೇಕು. ಶಿಕ್ಷಕರಿಲ್ಲದೆ ಜೀವನದಲ್ಲಿ ಯಶಸ್ಸು ಸಾಧಿಸುವುದು ಅಸಾಧ್ಯ. ಹಾಗೆ ಶಿಕ್ಷಕರಿಗೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಶಿಕ್ಷಕರ ದಿನಾಚರಣೆ ಶುಭಾಶಯವನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.